ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್. ಸ್ವಾಗತ. ಹೌದು ವೀಕ್ಷಕರೇ, ಇದೀಗ ನಾವು ಹೇಳಲಿರುವ ಸುದ್ದಿ ಗಡಿ ಭಾಗದ ಜನರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನಲ್ಲಿಂದು MES ಹಾಗೂ ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ ಮಾನೆ ವಿರುದ್ಧ ತೀವ್ರವಾಗಿ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಭಾರೀ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕದ ಸಾರ್ವಭೌಮತ್ವ, ಭಾಷೆ, ಸಂಸ್ಕೃತಿ ಹಾಗೂ ಭೌಗೋಳಿಕ ಏಕತೆಗೆ ಧಕ್ಕೆಯಾಗುವ ರೀತಿಯಲ್ಲಿ ಪದೇ ಪದೇ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡುತ್ತಿರುವ MES ಸಂಘಟನೆ ಹಾಗೂ ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ ಮಾನೆಯವರನ್ನು ತಕ್ಷಣವೇ ಸಂಸತ್ತಿನಿಂದ ವಜಾಗೊಳಿಸಬೇಕು ಎಂಬ ಆಗ್ರಹ ಈ ಪ್ರತಿಭಟನೆಯ ಪ್ರಮುಖ ಉದ್ದೇಶವಾಗಿತ್ತು. ಈ ಪ್ರತಿಭಟನೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ರಾಯಬಾಗ್ ತಾಲೂಕು ಅಧ್ಯಕ್ಷರಾದ ಇರ್ಫಾನ್ ತಾಂಬೋಳಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ನೂರಾರು ಕಾರ್ಯಕರ್ತರು ಘೋಷಣೆಗಳ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕದ ನೆಲದಲ್ಲಿ ನಿಂತು ಕರ್ನಾಟಕದ ವಿರುದ್ಧ ಮಾತನಾಡುವವರಿಗೆ ಇಲ್ಲಿ ಜಾಗವಿಲ್ಲ. ಗಡಿ ವಿವಾದದ ಹೆಸರಿನಲ್ಲಿ ಜನರ ಭಾವನೆಗಳಿಗೆ ಬೆಂಕಿ ಹಚ್ಚುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬ ಘೋಷಣೆಗಳು ಪ್ರತಿಭಟನಾ ಸ್ಥಳದಲ್ಲಿ ಮೊಳಗಿದವು. ಪ್ರತಿಭಟನೆಯ ನಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಒಟ್ಟಾಗಿ ರಾಯಬಾಗ್ ತಾಲೂಕಿನ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರದಲ್ಲಿ ದೇಶದ ಸಂಸತ್ತಿನ ಗೌರವಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಮಾತನಾಡುತ್ತಿರುವ ಸಂಸದ ಧೈರ್ಯಶೀಲ ಮಾನೆಯವರನ್ನು ಸಂಸತ್ತಿನಿಂದ ವಜಾಗೊಳಿಸಬೇಕು ಹಾಗೂ MES ಸಂಘಟನೆಯ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಇರ್ಫಾನ್ ತಾಂಬೋಳಿಯವರು, ಕರ್ನಾಟಕದ ನೆಲ, ಭಾಷೆ ಮತ್ತು ಜನರ ಗೌರವವನ್ನು ಕಾಪಾಡಲು ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಹೋರಾಟ ನಡೆಸುತ್ತದೆ. ಗಡಿ ವಿಚಾರದಲ್ಲಿ ರಾಜಕೀಯ ಮಾಡಿ ಜನರಲ್ಲಿ ದ್ವೇಷ ಬಿತ್ತುವ ಯಾವುದೇ ಶಕ್ತಿಯನ್ನು ನಾವು ಸಹಿಸುವುದಿಲ್ಲ ಎಂದು ಎಚ್ಚರಿಸಿದರು. ಈ ಪ್ರತಿಭಟನೆಯಲ್ಲಿ ಸಂಘಟನೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ಅನೇಕ ಕಾರ್ಯಕರ್ತರು ಭಾಗವಹಿಸಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ನಡೆಸಿದರು. ಒಟ್ಟಾರೆ ರಾಯಬಾಗ್ನಲ್ಲಿ ನಡೆದ ಈ ಪ್ರತಿಭಟನೆ ಗಡಿಭಾಗದ ಜನರ ಆಕ್ರೋಶವನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸಿದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ನಿಮ್ಮ ಸಮತಾ ಪಬ್ಲಿಕ್ ನ್ಯೂಸ್. ನಮಸ್ತೆ.
ಕೊಡ್ತಾ ಬಂದಿಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು. ಅದೇ ಥರ ಈ ಸದ್ಯಕ್ಕಿರತಕ್ಕಂಥ ಜಿಲ್ಲಾಧಿಕಾರಿಗಳಂತ ಮಾನ್ಯ ನಮ್ಮ ರೋಷನ್ ಸರ್ ಕೂಡ ಅವರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಅದನ್ನು ಅವರು ಖಂಡಿಸಿ ಮಾನ್ಯ ಸ್ಪೀಕರ್ ಅವರಿಗೆ ಮೊನ್ನೆ ಹಕ್ಕುಚ್ಯುತಿ ಆಗಿದೆ ಅಂತ ಮನವಿಯನ್ನು ಸಲ್ಲಿಸಿದ್ದಾರೆ. ಸೊ ಅದನ್ನು ಖಂಡಿಸಿ ತಾವು ಇವತ್ತು ಪ್ರತಿಭಟನೆ ಮಾಡಿದ್ದೀರಿ. ಪ್ರತಿಭಟನೆಯಲ್ಲಿ ನೀವು ಅದನ್ನು ಮಾಡೋದಕ್ಕೋಸ್ಕರ ಮಾಡೋದಕ್ಕೋಸ್ಕರ ನಿಮಗೆ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ನಿಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಲೋಕಸಭಾ ಸ್ಪೀಕರ್ ಅವರಿಗೆ, ರಾಷ್ಟ್ರಪತಿಯವರಿಗೆ ಕಳಿಸುವುದು ನಮ್ಮ ಜವಾಬ್ದಾರಿ ಇರ್ತದೆ.
ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಆ ಒಂದು ಪರ್ಮಿಷನ್ ಅನ್ನು ಕೇಳಕ್ ಹೋದಾಗ ಅಲ್ಲೇ ಡಿ ಸಿ ಅವರು ಯಾವುದು ಶಾಂತಿಯನ್ನು ಭಂಗ ಆಗಬಾರ್ದಂತ ಉದ್ದೇಶದಿಂದ ಆ ಒಂದು ಪರ್ಮಿಷನ್ ಕೊಡ್ಲಿಲ್ಲ. ಆದ ಕಾರಣ ಅವರು ಮಾನ್ಯವರ ಸಂಸದರಿಗೆ ಪತ್ರವನ್ನು ಬರೆದು ಈ ಒಂದು ಡಿ ಸಿ ಅವರ ಮೇಲೆ ನಮ್ಮ ಹಕ್ಕನ್ನು ತಗೊಂಡಾರಂತ ಹೇಳಿ ಅವರಿಗೆ ಪತ್ರವನ್ನು ಬರೆದು ಅವ್ರ ಮ್ಯಾಗೆ ಆಕ್ಷನ್ ತಗೋಬೇಕಂತ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ನಾವು ಇವತ್ತು ಮಾನ್ಯ ಗೃಹ ಸಚಿವರಿಗೆ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆದವರು ಮನವಿಯನ್ನು ಮಾಡ್ತೀವಿ. ಅವರು ಯಾವ ರೀತಿ ಆ ಒಂದು ಮನವಿ ಕೊಟ್ಟಿದ್ದಾರೋ ಅದನ್ನು ತನಿಖೆ ಮಾಡಿಕೊಂಡು ಈ ಒಂದು ಎಂ ಇ ಎಸ್ ಅವರಿಗೆ ನಮ್ಮ ಭಾಗದಿಂದ, ನಮ್ಮ ಗಡಿ ಭಾಗದಿಂದ ಅವ್ರಿಗೂ ಇಲ್ಲಿಂದ ವಜಾ ಮಾಡ್ಬೇಕಂತ ನಾನು ಸರ್ಕಾರ ಹಾಗೂ ಹಲವಾರು ಕನ್ನಡ ಮನಸ್ಸುಗಳಿಂದ ನಾನು ಕೇಳ್ಕೊತೇನೆ. ಈಗ ಮಾನ್ಯ ಅಮಿತ್ ಶಾ, ಗೃಹ ಸಚಿವರು, ಭಾರತ ಸರ್ಕಾರ, ರಾಯಬಾಗ್ ತಹಶೀಲ್ದಾರ್ ಅವರ ಮೂಲಕ ವಿಷಯ ನಾಡ ವಿರೋಧಿ ಧೋರಣೆ ತಳೆದ ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ ಮಾನೆ ಅವರನ್ನು ಸಂಸತ್ತಿನಿಂದ ವಜಾಗೊಳಿಸುವ ಕುರಿತು. ಮಾನ್ಯರೇ, ನಾವು ಎಚ್ ಶಿವರಾಮೇಗೌಡರ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ತಮ್ಮಲ್ಲಿ ಈ ಮೂಲಕ ಆಗ್ರಹಪೂರ್ವಕ ಮನವಿ ಏನೆಂದರೆ, ಬೆಳಗಾವಿ ಸುವರ್ಣಸೌಧದಲ್ಲಿ ರಾಜ್ಯ ಸರ್ಕಾರ ನಡೆಸುವ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ನಗರದಲ್ಲಿ ಎಂ ಇ ಎಸ್ ಮಾಡುವ ಮಹಾಮೇಳ ನಡೆಸುವ ಸಮಾವೇಶದಲ್ಲಿ ಪಾಲ್ಗೊಳ್ಳಬಾರದು, ನಾಡು ವಿರೋಧಿ ಭಾಷಣ ಮಾಡಬಾರದು ಎಂಬ ಕಾರಣಕ್ಕೆ ಬೆಳಗಾವಿ ಜಿಲ್ಲಾಧಿಕಾರಿ ಅವರ ಧೈರ್ಯಶೀಲ ಮಾನೆ ಅವರು ಜಿಲ್ಲೆಗೆ ಪ್ರವೇಶಿಸದಂತೆ ನಿರ್ಬಂಧ ಹೇರಿದ್ದಾರೆ. ಈ ಕ್ರಮ ಅತ್ಯಂತ ಸೂಕ್ತವಾಗಿದ್ದು ಜಿಲ್ಲಾಧಿಕಾರಿಗಳು ಸಮಯೋಚಿತವಾಗಿ ದಿಟ್ಟ ಕ್ರಮ ಕೈಗೊಂಡಿದ್ದಾರೆ. ಆದರೆ ಈ ವಿಚಾರದಲ್ಲಿ ಮಹಾರಾಷ್ಟ್ರದ ಸಂಸದರಾದ ಧೈರ್ಯಶೀಲ ಮಾನೆ ಅವರು ಲೋಕಸಭೆ ಸ್ಪೀಕರಿಗೆ ಜಿಲ್ಲಾಧಿಕಾರಿ ವಿರುದ್ಧ ದೂರು ನೀಡಿದ್ದಾರೆ. ತಾವು ಮಾಡುತ್ತಿರುವ ನಾಡುದ್ರೋಹಿ ಧೋರಣೆಯನ್ನು ಮರೆಮಾಚಿ ಜಿಲ್ಲಾಧಿಕಾರಿಗಳು ಹಚ್ಚು ಚುಕ್ಕಿ ಹಕ್ಕು ಚುಚ್ಚಿ ಹಕ್ಕು ಚುತ್ತಿ ಮಾಡಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾರೆ. ಅದರಿಂದ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವುದ ತರುವುದಲ್ಲದೆ ಜಿಲ್ಲಾಧಿಕಾರಿಗಳಿಗೆ ತೇಜೋವಧೆಗೆ ಹುನ್ನಾರ ನಡೆಸಿದ್ದಾರೆ. ಅದರಿಂದ ಈ ಆರೋಪದ ಸತ್ಯ ಸತ್ಯ ಏನು ಪರಿಶೀಲಿಸಿ ನಾಡ ವಿರೋಧಿಸಿ ಧೋರಣೆ ತಳೆದ ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ ಮಾನೆ ಅವರನ್ನ ಸಂಸದರಿಂದ ವಜಾಗೊಳಿಸಬೇಕೆಂದು ಬೆಳಗಾವಿಯಲ್ಲಿ ಗಡಿ ವಿಚಾರವನ್ನು ಕೆಣಕುತ್ತಾ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರ ಮೇಲಿಂದ ಮೇಲೆ ಕೊಂಡಾಟಕ್ಕೆ ಮಾಡುತ್ತಿದ್ದ ಮಾಡುತ್ತಿದ್ದಾರೆ. ಅಧಿವೇಶನ ಸಂದರ್ಭದಲ್ಲಿ ಮಹಾಮೇಳ, ರಾಜ್ಯೋತ್ಸವ ಸಂದರ್ಭದಲ್ಲಿ ಕರಾಳ ದಿನ ಆಚರಣೆಗಳನ್ನು ಉದ್ದೇಶಪೂರ್ವಕವಾಗಿ ಮಾಡುತ್ತಿದ್ದಾರೆ. ಮಹಾರಾಷ್ಟ್ರ ರಾಜ್ಯಕ್ಕೆ ತೆರಳುವ ಕರ್ನಾಟಕ ಸಾರಿಗೆ ಬಸ್ಗಳಿಗೆ ಮಸಿ ಬಳಿದು ಚಾಲಕ ಮತ್ತು ನಿರ್ವಾಹಕರಿಗೆ ಹಿಂಸೆ ನೀಡುತ್ತಿದ್ದಾರೆ. ಅದರಿಂದ ಕೇಂದ್ರ ಸರ್ಕಾರ ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಇಂಥ ಪುಂಡಾಟಿಗಳನ್ನು ಕಡಿವಾಣ ಹಾಕಬೇಕಂತ ನಿಟ್ ನಿಟ್ಟಿದ ಒತ್ತಾಯಪೂರ್ವಕ ಮನವಿಯಾಗಿದೆ. ವಂದನೆಗಳು.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಎಚ್ ಶಿವರಾಮೇಗೌಡ ಬಣಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಧೈರ್ಯ ಸಿಂಗ್ ಮಾನ್ಯವ್ರಿಗೆ, ಧೈರ್ಯ ಸಿಂಗ್ ಮಾನ್ಯವ್ರಿಗೆ.
ಅವ್ರು ಈ ಥರ ಮಾಡಾಕ್ತಾರೆ. ಅದಕ್ಕೋಸ್ಕರ ಈ ಒಂದು ಕನ್ನಡ ಪರ ಹೋರಾಟಗಾರರು ಎಷ್ಟೋ ವರ್ಷದಿಂದ ಈ ಒಂದು ವಿರುದ್ಧ ಹೋರಾಟವನ್ನು ಮಾಡ್ಕೋತ ಶಾಂತಿಯುತವಾಗಿ ಕಾನೂನಿನ ಉಲ್ಲಂಘನೆ ಮಾಡಬಾರ್ದನ್ನು ಕಾನೂನಿನ ಚೌಕಟ್ಟಿನಲ್ಲಿ ಇಟ್ಟು ಈ ಒಂದು ಹೋರಾಟ ಮಾಡ್ಕೋತ ಬಂದಾರೆ. ಆದ್ರೆ ಈಗ ಏನಾಗೈತಿ ಅಂದರೆ, ನೀವು ಹಲವಾರು ಸಾರಿಗೆ ನೋಡ್ಕೋತಿರ್ತೀರಿ. ಮೊನ್ನೆ ಆಯ್ದಾಗ ಸಾರಿಗೆ ಇಲಾಖೆದವರ ಬಸ್ಗಳು ಅದು ಅಂದರೆ ಅದಕ್ಕೆ ಕರಿಮಶಿ ಬಗ್ಗುದ, ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡೋದ, ಈಗ ಅನಾಹುತ ಘಟನೆಗಳು ಅವ್ರ ಮೇಲಿನ ಮೇಲೆ ಮಾಡ್ಕೋತಿದ್ದಾರೆ. ಈಗ ಮೊನ್ನೆ ಅಧಿವೇಶನ ನಡೆದಾಗ ಇಲ್ಲೇ ರಾಜ್ಯ ಸರ್ಕಾರ ಬೆಳಗಾವಿ ಒಂದು ವಿಧಾನಸೌಧದಲ್ಲಿ ಬಂದು ಒಂದು ಅಧಿವೇಶನ ಚಳಿಗಾಲದಲ್ಲಿ ನಡೆದಿದ್ದ ಸಮ ಸಮಯದಲ್ಲಿ ಅವಾಗ ಒಂದು ಅದ ದಿನ ಅವರು ಕರಾಡ ದಿನ ಆಚರಣೆ ಸಲುವಾಗಿ ಒಂದು ಸಮಾರಂಭ ಸಲುವಾಗಿ ಇಲ್ಲಿ ಪರ್ಮಿಷನ್ ಒಂದು ಕೇಳಿದಾಗ ಅಲ್ಲೇ ಕರ್ನಾಟಕದವ್ರು ಮತ್ತು ಇವ್ರ ಮಧ್ಯೆ ಯಾವುದೇ ಥರ ಶಾಂತಿ ಭಂಗ ಆಗಬಾರ್ದ ಉದ್ದೇಶದಿಂದ ಮಾನ್ಯ ರೋಷನ್ ಮೊಹಮ್ಮದ್ ರೋಷನ್ ಸಾಹೇಬ್ರವರು ಡಿ ಸಿ ಅವರು ಮನವಿಯನ್ನು ಅವರು ತಗೊಲಿಲ್ಲ, ಅವರೊಂದು ಪರ್ಮಿಷನ್ ಪರವಾನಗಿ ಕೊಡಲಿಲ್ಲ. ಯಾಕಂದರೆ ಒಂದು ಇಬ್ಬರು ಮಂದಿ ಮುಂದಾಗಿ ಏನೋ ಒಂದು ಅನಾಹುತ ಆಗಬಾರ್ದಂತ ಉದ್ದೇಶದಿಂದ ಮಾಡಿದಾರು. ಅದಕ್ಕಾಗಿ ಅವರು ಸೆಂಟ್ರಲ್ ಸಂಸದ ಆದ ಆದಂಥವರ ಮಾನ್ಯವರು ಹೋಗಿ ಗೃಹ ಸಚಿವರಾಗಲಿ ಅವ್ರ ಮೇಲಧಿಕಾರಿಗಳಿಗೆ ಅವ್ರ ಮೇಲೆ ಸ್ಪೀಕರ್ ಅವರಿಗೆ ಪತ್ರ ಬರೆದಾರು. ಈ ಒಂದು ಹಕ್ಕು ಒಂದು ನಮ್ಮ ಕಸ್ಕೊಂಡಾರು ಮತ್ತು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಂತ. ಆ್ಯಕ್ಷನ್ ಹೆಂಗೆ ತಗೊಳಕ್ಕೆ ಸಾಧ್ಯ ಐತಿ? ಏನೋ ಒಂದು ಸಾರ್ವಜನಿಕ ಮೂಲಕ ಪರವಾಗಿ ಅವರು ಒಂದು ವಿಚಾರ ಮಾಡಿ ಇಲ್ಲಿ ಗಡಿಭಾಗದಲ್ಲಿ ಯಾವುದೇ ಥರ ಘಟನೆ ಆಗಬಾರ್ದಂತ ಉದ್ದೇಶದಿಂದ ಅವ್ರು ಮಾಡಿದ್ದಾರೆ. ಅದಕ್ಕೆ ಮಾನ್ಯ ಅವರು ಸೆಂಟ್ರಲ್ ಗೌರ್ಮೆಂಟ್ದವ್ರು ರಾಜ್ಯಪಾಲ ಅವರು ಇರ್ಬೋದು, ಹಾಗೂ ಸ್ಪೀಕರ್ ಸಾಹೇಬ್ರು ಇರ್ಬೋದು, ಮಾನ್ಯ ಪ್ರಧಾನಮಂತ್ರಿಗಳು ಇರ್ಬೋದು, ಮಾನ್ಯ ಗೃಹ ಸಚಿವರು ಇರ್ಬೋದು, ತಾವೆಲ್ಲರೂ ಇದನ್ನು ಗಮನಕ್ಕೆ ತಂದು ನಮ್ಮ ಕರ್ನಾಟಕದವ್ರಿಗೆ ಮೇಲಿಂದ ಮೇಲೆ ಕೆನ್ಕೋತ ಇದಾಯಿದರು. ನಾವು ಶಾಂತಿಯುತವಾಗಿ ಇನ್ನೂವರೆಗೂ ನಿಂತು ಎಲ್ಲರೂ ಒಂದು ಸಮಾಜ ಒಂದು ತಿಳ್ಕೊಂಡು ಎಲ್ಲರೂ ಕೂಡಿ ಬಂದಿದ್ದೀವಿ. ಅದಕ್ಕೆ ಅವರು ಮೇಲಿನ ಮೇಲೆ ಹೆಚ್ಚು ಮಾಡ್ತಾ ಇದ್ದಾರೆ. ತಾವು ಕೂಡ ಆ ಕಡೆ ಲಕ್ಷ್ಯ ಕೊಟ್ಟು ಅದನ್ನು ತನಿಖೆ ಮಾಡಿ ಅವರು ಸಂಸದದಿಂದ ವಜಾ ಮಾಡಬೇಕಂತ ನಮ್ಮ ಕನ್ನಡಿಗರ ಅವ್ರದ ಬೇಡಿಕೆ ಐತಿ. ಮತ್ತೊಂದು ನಮ್ಮ ಕರ್ನಾಟಕ ರಾಜ್ಯದ ಎಷ್ಟೋ ಸಂಸದರಿದಾರು ಈ ನಮ್ಮ ರಾಜ್ಯದಲ್ಲಿ, ಅವರೆಲ್ಲರೂ ನಾವು ಮನವಿ ಏನು ಮಾಡ್ಕೋತೀವಿ ಅಂದರೆ ಅವರೆಲ್ಲರೂ ಕೂಡಿ ಅಲ್ಲೇ ಪಾರ್ಲಿಮೆಂಟ್ ಲೋಕಸಭಾದಲ್ಲಿ ಹೋಗಿ ನಮ್ಮ ಡಿ ಸಿ ಸಾಹೇಬರ ನೇತೃತ್ವದಾಗ ಹೋಗಿ ಅಲ್ಲಿ ಮನವಿಯನ್ನು ಸಲ್ಲಿಸಬೇಕು ಮತ್ತು ಮಾನ್ಯ ಅವರಿಗೆ ವಜಾ ಮಾಡಬೇಕಂತ ನಾವು ಕೇಳ್ತೀವಿ. ಆದ ಕಾರಣ ಇವತ್ತು ರಾಯಬಾಗನಲ್ಲಿ ನಾವು ಒಂದು ತಹಶೀಲ್ದಾರ್ ಮೂಲಕ ಸ ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಒಂದು ಮನವಿ ಪ್ರಸ್ತಾವ ಮಾಡಿದಾರು. ಮುಂದಿನ ನೋಡೋಣ ಏನಾದ ರೀತಿ ಬರ್ತೈತಿ. ಅಕಸ್ಮಾತ್ ಇದನ್ನು ಮುಗಿಸ್ರು ನಾವು ಇದೇ ರೀತಿ ನಾವು ಶಾಂತಿದಲ್ಲಿ ಹೋಗ್ತೀವಿ. ಅದನ್ನು ಸರಿಯಾಗಿ ಸರಿಪಡಿಸಲಿಲ್ಲ ಅಂದರೆ ನಾವು ಉಗ್ರ ಹೋರಾಟವನ್ನು ನಾವು ಮಾಡ್ಲಾಗ್ತದೆ. ಶಿವರಾಮೇಗೌಡ ಬನ, ಇರ್ಫಾನ್ ತಾಂಬೂರು, ರಾಯಬಾಗ್ ತಾಲೂಕು.
ಎಂ ಇ ಎಸ್ನವ್ರಿಗೆ ಏನಪ್ಪಾ ಅಂತಂದ್ರೆ ನಾ ಒಂದ ಒಂದು ಮಾತನ್ನ ಹೇಳ್ತೀನಿ, ಕನ್ನಡಿಗರನ್ನ ಕೆಣಕಬೇಡಿ, ಕೆಣಕಿ ತಿಣಕಬೇಡಿ, ತಿಣಕಿ ಸಾಯಬೇಡಿ. ಯಾಕಂತಂದ್ರ ಈ ಬೆಳಗಾವಿ ಒಳಗೆ ಏನಪ್ಪಾ ಅಂತಂದ್ರ ಈಗ ನೋಡ್ಕೋತ ಬಂದಿದೀವಿ, ಬರ್ಬರ್ತಾ ಬರ್ಬರ್ತಾ ಎಂ ಇ ಎಸ್ನವ್ರದ್ದು ಬಹಳ ಉದ್ಘಾಟನೆ ಆಗ್ತಾ ಇದೆ. ಯಾಕಂದ್ರ ನಾವು ಎಲ್ಲಿವರೆಗೂ ಶಾಂತ ಮನಸ್ಥಿತಿ ಒಳಗೆ ಅದೀವಲ್ಲ ಅದನ್ನ ದುರುಪಯೋಗ ಪಡಿಸ್ಕೊತಾರ ಅದಕ್ಕೆ ಅದ ಆ ಕಾರಣಕ್ಕಾಗಿ. ಯಾಕಂತಂದ್ರ ಉತ್ತರ ಕರ್ನಾಟಕದ ವಿಶೇಷ ಚರ್ಚೆಗಳನ್ನು ಮಾಡ್ತಕ್ಕಂಥದ್ದು ಚಳಿಗಾಲ ಅಧಿವೇಶನ.
ಅದು ಅವ್ರಿಗೂ ಒಳ್ಳೇದ, ನಮಗೂ ಒಳ್ಳೇದ. ಅಂತ ಅಧಿವೇಶನ ಒಳಗ ಏನಾದ್ರೂ ಕಾರ್ಯಕಲಾಪಗಳನ್ನ ಕೆಲಸ ಮಾಡ್ತಕ್ಕಂಥದ್ದು ಉತ್ತರ ಕರ್ನಾಟಕದ ಭಾಗದ ಎಲ್ಲಾ ಒಂದು ಪ್ರಜೆಗಳಿರ್ತದ. ಅದನ್ನೇನಪ್ಪಾ ಅಂದ್ರ ಈ ಈ ಕಲಾಪವನ್ನ ಹಾಳು ಮಾಡುವ ನಿಟ್ಟಿನಲ್ಲಿ ಎಂ ಇ ಎಸ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಮೇಲಿಂದ ಮೇಲ್ಪಾ ಅಂತಂದ್ರ ಅವ್ರು ಕರಾದಿನ ಆಚರಣೆ ಮಾಡೋದು. ಆಮೇಲೆ ಎಂ ಇ ಎಸ್ ನವರಪ್ಪ ಅಂತಂದ್ರ ಈ ಒಂದು ಚರ್ಚೆಗೆ ಭಂಗವನ್ನು ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದಾರೆ. ಅದಕ್ಕೆ ಏನಪ್ಪಾ ಅಂತಂದ್ರ ಈ ನಾವು ಶಿವರಾಮೇಗೌಡ ಬಣದ ಎಲ್ಲಾ ನಾವು ಕರ್ನಾಟಕ ಏನು ಹೇಳ್ತಾ ಅಂದ್ರೆ ಗೊತ್ತಾ, ಎಂ ಇ ಎಸ್ ಅವ್ರು ಏನಾದ್ರು ಈ ರೀತಿ ಹಿಂಗ ಮಾಡ್ಕೋತ ಪುಂಡಾಟಿಕೆ ಮಾಡ್ಕೋತ ಹೋದ್ರ ನಾವೆಲ್ಲರೂ ಕನ್ನಡಿಗರು ಇವತ್ತು ಸುಮ್ಮನಿರಕ್ಕಾಗಲ್ಲ. ಇವರಿಗೆ ಒಂದು ಬುದ್ಧಿ ಕಲಿಸ್ಬೇಕಂತಹ ಒಂದು ಕಾರ್ಯ ನಾವು ಬರ್ಬೇಕಾಕತ್ತೆ. ಅದಕ್ಕೆ ಏನಪ್ಪಾ ಅಂತಂದ್ರ ನಮ್ಮ ಬೆಳಗಾವಿ ಜಿಲ್ಲೆಯ ರೋಷನ್ ಸಾಹೇಬ್ರು ಏನಪ್ಪಾ ಅಂದ್ರ ಬಹಳ ಅದ್ಭುತವಾದಂತಹ ಒಂದು ಕಾರ್ಯವನ್ನು ಮಾಡಿದಾರೆ. ಯಾಕಂತಂದ್ರೆ ಕರ್ನಾಟಕದ ಏನಪ್ಪಾ ಅಂದ್ರೆ ಚಳಿಗಾಲ ಅಧಿವೇಶನದಾಗ ಯಾವುದೇ ರೀತಿ ಏನಪ್ಪಾ ಅಂತಂದ್ರ ಗಲಾಟೆ ಆಗುಡ್ಲಿಲ್ಲ, ಎಂ ಇ ಎಸ್ ಅವ್ರಿಗೆ ಅವಕಾಶ ಕೊಡ್ಲಿಲ್ಲ. ಇದನ್ನ ತಮ್ಮ ದುರಾಡಳಿತ ಮನಸ್ಸನ್ನು ಹೊಂದ್ಕೊಂಡು ಇವ್ರು ಏನಪ್ಪಾ ಅಂದ್ರೆ ಇದನ್ನ ಭಂಗಪಡಿಸ್ಬೇಕು, ಆಮೇಲೆ ಕಪ್ಪು ಚುಕ್ಕಿ ತರ್ಬೇಕಂತಹ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಸ್ಪೀಕರ್ಗೆ ಏನಪ್ಪಾ ಅಂತಂದ್ರೆ ಲೋಕಸಭಾ ಸ್ಪೀಕರ್ಗೆ ಏನಪ್ಪಾ ಅಂದ್ರೆ ಅವ್ರು ಪತ್ರ ಬರ್ತಾರ. ಅದಕ್ಕೆ ನಾವೇನಪ್ಪಾ ಅಂದ್ರೆ ಈ ರಕ್ಷಣಾ ವೇದಿಕೆಯಿಂದ ಏನ್ ತಿಳ್ಕೊತಾ ಇದೀವಿ, ಇಂತಹ ಒಂದು ಬಲಿಷ್ಠ ಅಧಿಕಾರಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಸಿಕ್ಕಿದೆ ಏನಪ್ಪಾ ಅಂದ್ರೆ ಬಹಳ ಪುಣ್ಯ ಅಂತ ಹೇಳ್ತೀವಿ. ಯಾಕಂದ್ರೆ ಯಾವುದೇ ಒಂದು ಕಾರ್ಯ ಇರಲಿ ಅವ್ರು ಬಹಳ ನಿಷ್ಠುರವಾಗಿ ಮಾಡ್ತಾರೆ. ಅದಕ್ಕೆ ಅವ್ರು ಮಾಡಿದ್ದು ಸರಿ ಐತಿ. ಅದಕ್ಕೆ ಅದನ್ನ ಲೋಕಸಭೆ ಎಲ್ಲ ಸ್ಪೀಕರು ಅಮಿತ್ ಶಾ ಇರ್ಬೋದು, ರಾಜ್ಯಪಾಲ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಇದನ್ನ ಮನ್ನಣೆ ಮಾಡಿ ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕವನ್ನ ಶಾಂತ ರೀತಿಯಿಂದ ಇರ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮ ತಮ್ಮ ಕೇಳ್ಕೊತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ.
ಎಲ್ಲ ನನ್ನ ರಾಯಬಾಗ ತಾಲೂಕದ ಸಹೋದರ ಸಹೋದರಿಯರು ಹಾಗೂ ತಾಯಂದಿರು ಹಾಗೂ ನನ್ನ ಅಣ್ಣ ಸೇರಿ ಇವತ್ತು ಏನ್ ನಿರ್ಧಾರ ಮಾಡಿದ್ವಪ್ಪ ಅಂತಂದ್ರ, ಬೆಳಗಾವಿ ಜಿಲ್ಲಾ ಅಧಿಕಾರಿಗಳು ತಮ್ಮ ಕರ್ತವ್ಯದಲ್ಲಿ ಏನಪ್ಪಾ ಅಂತಂದ್ರ ಮೊನ್ನೆ ನಡೆದಂತ ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷ ಕೂಡ ಎಂ ಇ ಎಸ್ ನವರು ಏನಪ್ಪಾ ಅಂತಂದ್ರ ಒಂದು ಮೇಳವನ್ನ ಮಾಡ್ತಿದ್ರು ಚಳಿಗಾಲ ಅಧಿವೇಶನದಲ್ಲಿ. ಚಳಿಗಾಲ ಅಧಿವೇಶನ ನಡೆದಕ್ಕೆ ಅವ್ರು ಸ್ವಲ್ಪ ಏನಪ್ಪಾ ಅಂದ್ರೆ ಧಕ್ಕೆ ಉಂಟು ಮಾಡ್ತಿದ್ರು. ಕನ್ನಡಕ್ಕೆ ಏನಪ್ಪಾ ಅಂದ್ರೆ ಕಪ್ಪು ಚುಕ್ಕೆ ಬರಬೇಕು, ಕರ್ನಾಟಕದ ಒಂದು ಚಳಿಗಾಲ ಅಧಿವೇಶನ ಏನಪ್ಪಾ ಅಂತಂದ್ರ ಅದನ್ನ ಕೆಡಿಸ್ಬೇಕಂತಹ ಒಂದು ಪುಂಡಾಟಿಗಳು ಅನ್ನ ಮಾಡ್ತಿದ್ರು. ಇದನ್ನವನ್ನ ಅವರು ತಾವು ತಮ್ಮ ಮಸ್ತಕದಲ್ಲಿ ಇಟ್ಟುಕೊಂಡು ಮುನ್ ಮುಂಜ ಏನಪ್ಪಾ ಅಂದ್ರ ಮುಂಚಿತವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿಗಳು ಏನಪ್ಪಾ ಅಂತಂದ್ರ ಇದನ್ನ ಕಡಿವಾಣ ಹಾಕುವ ಕಾರ ಸಲುವಾಗಿ ಅವ್ರೇನಪ್ಪಾ ಅಂತಂದ್ರ ಈ ಬೆಳಗ್ ಮಹಾರಾಷ್ಟ್ರದ ಸಂಸದ ಯಾರಪ್ಪ ಅಂತಂದ್ರ ಮಾನೆ ಅಂತಕ್ಕಂತಹ ಸಂಸದರು ಇದರ ಎಂ ಇ ಎಸ್ ನ ಮುಖ್ಯ ಅವರು ಉಸ್ತುವಾರಿ ವಹಿಸಿರ್ತಾರೆ. ಅದಕ್ಕ ಅವರು ಈ ಮಳ ಚಳಿಗಾಲದ ಅಧಿವೇಶನ ಏನಪ್ಪಾ ಅಂದ್ರೆ ಅವ್ರು ಬರಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನೊಳಗೆ ಏನಪ್ಪಾ ಅಂತಂದ್ರ ಅವರು ಸರ್ಕಾರಕ್ಕೆ ಒಂದ ಪತ್ರವನ್ನು ಬರೀತಾರ. ಯಾಕಂದ್ರೆ ಚಳಿಗಾಲ ಅಧಿವೇಶನ ಒಳಗಾಗಿ ಯಾವುದೇ ರೀತಿಯ ಗುಂಪು ಇಟ್ಕೊಂಡು ಗದ್ದಲ ಗಲಾಟೆ ಆಗ್ಬಾರ್ದು ಅಂತಕ್ಕಂಥದ್ದೇನೋ ಒಂದು ನಿಟ್ಟಿನ ಇಟ್ಕೊಂಡು ಏನಪ್ಪಾ ಅಂತಂದ್ರ ಅವರು ಚಳಿಗಾಲ ಅಧಿವೇಶನ ಒಳಗೆ ಯಾವುದೇ ರೀತಿ ಗಲಾಟೆ ಮಾಡೋದಕ್ಕೆ ಒಂದು ಪತ್ರ ಬರ್ದಿರ್ತಾರ. ಆ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರ ಆ ಪತ್ರವನ್ನು ಬರ್ದದ್ದಕ್ಕಾಗಿ ಆ ಸಂಸದ ಮಾನ್ಯವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಈ ಬೆಳಗಾವಿ ಜಿಲ್ಲಾ ಅಧಿಕಾರಿ ಏನಪ್ಪಾ ಅಂತಂದ್ರ ಇವರನ್ನ ಇವ್ರ ಮೇಲೆ ಏನಪ್ಪಾ ಅಂದ್ರ ಕ್ರಮವನ್ನು ತೆಗಿಬೇಕಂತ ಹೇಳಿ ಅವರು ಲೋಕಸಭೆಯಲ್ಲಿ ಏನಪ್ಪಾ ಅಂದ್ರೆ ಒಂದು ಪತ್ರವನ್ನು ಇಟ್ಟಿದ್ದಾರೆ. ಯಾಕಂತಂದ್ರೆ
ಕನ್ನಡದ ಸಲುವಾಗಿ, ಕನ್ನಡದ ಅಭಿಮಾನ ಸಲುವಾಗಿ, ಕರ್ನಾಟಕದ ಚಳಿಗಾಲ ಅಧಿವೇಶನ ಸಲುವಾಗಿ, ನಮ್ಮ ಈ ಉತ್ತರ ಕರ್ನಾಟಕದ ಏಳಿಗೆ ಸಲುವಾಗಿ ಏನಪ್ಪಾ ಅಂದ್ರೆ ಚಳಿಗಾಲ ಅಧಿವೇಶನ ಇರ್ತದ. ಇಂಥ ಒಂದು ಅಧಿವೇಶನ ಇರುವಂತಹ ಸಂದರ್ಭದೊಳಗೆ ಏನಪ್ಪಾ ಅಂತಂದ್ರ ಈ ಎಂ ಎಸ್ ಅಂದ್ರು ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಗಲಾಟೆ ಮಾಡೋದು, ದಂಗೆ ಹೇಳೋದು, ಆಮೇಲೆ ಕನ್ನಡಿಗರ ಮೇಲೆ ಏನಪ್ಪಾ ಅಂದ್ರ ಕಪ್ಪು ಮಸೆ ಬಡಿಯೋದು, ಕನ್ನಡದ ಒಂದು ಅಥವಾ ಕನ್ನಡದ ಒಂದು ಚಾಲಕರಿಗೆ ಏನಪ್ಪಾ ಅಂತಂದ್ರ ಅವ್ರಿಗೆ ಮಸೆ ಬಡಿಯೋದು, ಅವ್ರ ಕನ್ನಡದ ಒಂದು ವಾಹನ ಚಾಲಕರಿಗೆ ಏನಪ್ಪಾ ಅಂತಂದ್ರ.